ಪೊಲೀಸ್ನವರಿಂದ ಹರಾಸ್ಮೆಂಟ್ ಆಗೋದನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ಕಲಿಯಿರಿ ದೊಡ್ಡ ವಿಚಾರ ಅಂತ ಅನೇಕ ಕ್ಲೈಂಟ್ಗಳು ಕೂಡ ಹೇಳ್ತಾರೆ ರೂಡಾಗಿ ಬಿಹೇವ್ ಮಾಡ್ತಾರೆ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಮತ್ತು ಕೆಲವು ಸರಿ ಬಾಯಿಗೆ ಬಂದಂಗೆ ಬೈತಾರೆ ಮತ್ತು ಅಲ್ಲಿ ಹೋಗೋ ಇಲ್ಲಿ ಅಂತ ಏಕವಚನದಲ್ಲಿ ಮಾತಾಡಿಸ್ತಾರೆ ಅವ್ರು ಬರ್ತವ್ರ ಸ್ಯಾಲರಿ ನಾವು ಕಟ್ಟೋ ಟ್ಯಾಕ್ಸ್ ಇಂದ ಬರ್ತದೆ ಕಂಪ್ಲೇಂಟ್ ಕೊಡೋರಿಗೆ ಹೊಡಿಯಕ್ಕೆ ಹೊಡಿಯೋದ್ದು ಅವ್ರ ಮೇಲೆ ಸುಳ್ಳು ಪ್ರಕರಣ ಹಾಕಿ ಒಳಗೆ ಹಾಕುವಂಥದ್ದು ಅನೇಕ ವಿಚಾರಗಳಲ್ಲಿ ಪೊಲೀಸ್ ಠಾಣೆಗೆ ಹೋದ್ರೆ ನಾವು ನಮ್ಮ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಕ್ಕಿಂತ ಮುಂಚೆ ಪೊಲೀಸ್ನವರಿಂದ ಹರಾಸ್ಮೆಂಟ್ ಆಗೋದನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ಕಲಿಯೋದು ದೊಡ್ಡ ವಿಚಾರ ಅಂತ ಅನೇಕ ಕ್ಲೈಂಟ್ಗಳು ಕೂಡ ಹೇಳ್ತಾರೆ ನೀವು ಹೇಳಿದ ಸತ್ಯ ಕೆಲವು ಕಡೆ ಕೆಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಮತ್ತು ಕೆಲವು ಸಿಬ್ಬಂದಿ ಈಗ ಒಂದು ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಸಿಬ್ಬಂದಿ ಇದ್ರೆ ಒಂದು ಐದರಿಂದ ಆರು ಮಂದಿ ಮಾಡುವಂಥ ಬಿಹೇವಿಯರು ಇಡೀ ಪೊಲೀಸ್ ಠಾಣೆ ಎಲ್ಲರ ಮೇಲೂ ನಮ್ಗೆ ಅನುಮಾನ ಬರುತ್ತೆ ರೂಡಾಗಿ ಬಿಹೇವ್ ಮಾಡ್ತಾರೆ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಮತ್ತು ಕೆಲವು ಸರಿ ಬಾಯಿಗೆ ಬಂದಂಗೆ ಬೈತಾರೆ ಮತ್ತು ಅಲ್ಲಿ ಹೋಗೋ ಇಲ್ಲಿ ಹೋಗೋದು ಏಕನದಲ್ಲಿ ಮಾತಾಡಿಸ್ತಾರೆ ನೋಡಿ ಎಲ್ಲ ದೇಶಗಳಲ್ಲೂ ಕೂಡ ಪೊಲೀಸ್ ಅವರು ನಾಗರಿಕರನ್ನ ಸರ್ ಅಂತ ಸಂಬೋಧಿಸ್ತಾರೆ ಯಾಕಂದ್ರೆ ಆ ನಾಗರಿಕರ ಟ್ಯಾಕ್ಸ್ ದುಡ್ಡಿಂದ ಪೊಲೀಸ್ನವರಿಗೆ ನಾವು ಪೇಮೆಂಟ್ ಅನ್ನ ಕೊಡ್ತೀವಿ ಅವ್ರು ಬರ್ತವರ ಸ್ಯಾಲರಿ ನಾವು ಕಟ್ಟೋ ಟ್ಯಾಕ್ಸ್ ಇಂದ ಬರ್ತದೆ ಹಾಗಾಗಿ ಎಲ್ಲ ದೇಶಗಳಲ್ಲೂ ಬಹಳಷ್ಟು ರೆಸ್ಪೆಕ್ಟ್ ಇಂದ ಮಾತಾಡಾರೆ ಪೊಲೀಸ್ ಇಲಾಖೆ ಕೂಡ ರೆಸ್ಪೆಕ್ಟ್ ಆಗಿ ಮಾತಾಡಬೇಕು ಅಂತ ಒಂದು ಅನೇಕ ಸರ್ಕುಲರ್ಗಳಿದೆ ಬಟ್ ಅದನ್ನು ಫಾಲೋ ಮಾಡೋದಿಲ್ಲ ಅನೇಕ ದೌರ್ಜನ್ಯಗಳಾಗ್ತವೆ ಕಂಪ್ಲೇಂಟ್ ಕೊಡೋರಿಗೆ ಹೊಡಿಯಕ್ಕೆ ಹೊಡೆಯೋಂಥದ್ದು ಅವ್ರ ಮೇಲೆ ಸುಳ್ಳು ಪ್ರಕರಣ ಹಾಕಿ ಒಳಗೆ ಹಾಕುವಂಥದ್ದು ಅನೇಕ ಸಾರಿ ಕಮಿಷನರ್ ಅವರು ಡಿ ಜಿ ನವರು ಅನೇಕ ಸರ್ಕುಲರ್ ಮೇಲೆ ಸರ್ಕುಲರ್ಗಳನ್ನ ಇಶ್ಯೂ ಮಾಡಿದ್ದಾರೆ ನೀವು ನಾಗರಿಕರನ್ನ ನಡ್ಕೊಳ್ಳುವಂಥ ರೀತಿ ಬದಲಾವಣೆ ಆಗಬೇಕು ನಾಗರಿಕರಿಗೆ ಮರ್ಯಾದೆ ಕೊಟ್ಟು ಕೊಟ್ಟು ಮಾತಾಡಬೇಕು ಮಹಿಳೆಯರು ಬಂದಾಗ ವಿಶೇಷವಾಗಿ ಮಹಿಳೆಯರಿಗೂ ಚೆನ್ನಾಗಿ ಮಾತಾಡಿಸಬೇಕು ಅಂತ ಹೇಳಿ ಅನೇಕ ಸರ್ಕುಲರ್ಗಳನ್ನ ಇಶ್ಯೂ ಮಾಡ್ತಾರೆ ಬಟ್ ಎಲ್ಲವನ್ನು ಕೂಡ ಕೆಲವು ವೈಲೈಟ್ ಮಾಡುವಂಥ ಪೊಲೀಸ್ ಸಿಬ್ಬಂದಿ

ಇಲ್ಲ ಅಂತ ನಾನು ಹೇಳಿಕ್ಕಾಗೋದಿಲ್ಲ ಅದು ಸಮಾಜದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಳ್ಳೆಯವರು ಹೇಗಿರ್ತಾರೋ ಆ ಥರ ಕೆಟ್ಟವರು ಇರ್ತಾರೆ ಹಾಗಾಗಿ ಇದನ್ನೆಲ್ಲವೂ ಕೂಡ ಮಾರ್ಪಾಡಾಗಬೇಕು ಇದೆಲ್ಲದಕ್ಕೂ ಒಂದು ಪರಿಹಾರ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ ಟೂ ತೌಸಂಡ್ ಟ್ವೆಂಟಿನಲ್ಲಿ ಒಂದು ಒಳ್ಳೆ ಜಡ್ಮೆಂಟ್ ಅನ್ನು ತರುತ್ತೆ ಆ ಜಜ್ಮೆಂಟ್ ಏನು ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಸಿ ಸಿ ವಿ ಕಂಪಲ್ಸರಿಯನ್ನು ಮಾಡಬೇಕು ಆ ಸಿ ಸಿ ವಿನಲ್ಲಿ ಆಡಿಯೋ ಮತ್ತು ವಿಡಿಯೋ ಎಲ್ಲ ಇಪ್ಪತ್ನಾಲ್ಕು ಗಂಟೆ ರೆಕಾರ್ಡಿಂಗ್ ಇರಬೇಕು ಅದು ಎಕ್ಸೆಪ್ಟ್ ವಾಶ್ರೂಮನ್ನು ಅನ್ನು ಬಿಟ್ಟು ಎಲ್ಲ ಕಡೆ ಸಿ ಸಿ ವಿ ಇರಬೇಕು ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ರೆ ಅವ್ರ ಚೇಂಬರು ಇಂಟ್ರಾಗೇಷನ್ ರೂಮ್ ಅಲ್ಲಿ ವರಾಂಡನಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಯಾವುದೇ ಪೊಲೀಸ್ ಆಫೀಸರ್ ಯಾವುದೇ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಒಂದು ಪಕ್ಷ ಒಬ್ಬ ಕಂಪ್ಲೇಂಟಿನ ದೂರುದಾರರ ಹತ್ರ ಮಾತಾಡಿದಾಗ ಅಥವಾ ಒಂದು ಆರೋಪಿ ಹತ್ರ ಮಾತಾಡಿದಾಗ ಎಲ್ಲ ಕೂಡ ರೆಕಾರ್ಡ್ ಆಗ್ಬೇಕು ಆ ರೆಕಾರ್ಡ್ ಕನಿಷ್ಠ ಪಕ್ಷ ಒಂದೂವರೆ ವರ್ಷ ಪ್ರಿಸರ್ವ್ ಮಾಡ್ಕೋಬೇಕು ಆತರ ಒಂದು ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ ಪರಮ್ವೀರ್ ಸಿಂಗ್ ವರ್ಸಸ್ ಬಲ್ಜೀತ್ ಸಿಂಗ್ ಅಂತ ಒಂದು ಜಡ್ಜ್ಮೆಂಟ್ ಅದು ಅದು ಇಡೀ ಇಡೀ ದೇಶದ ಎಲ್ಲ ರಾಜ್ಯಗಳಿಗೂ ಅನ್ವಯಿಸುತ್ತೆ ಈವನ್ ಕೇಂದ್ರ ಸರ್ಕಾರಕ್ಕೂ ಒಂದು ಮಾರ್ಗದರ್ಶನ ಕೊಟ್ಟು ನೀವು ಸಿ ಬಿ ಐ ಕಚೇರಿನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಎನ್ ಐ ಎ ಕಚೇರಿನಲ್ಲಿ ಮತ್ತು ನರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋನಲ್ಲಿ ಇಡಿ ಕಚೇರಿನಲ್ಲಿ ಎಲ್ಲ ಕಚೇರಿನ ನೀವು ನೀವು ಸಿ ಟಿವಿಯನ್ನು ಫುಟೇಜನ್ನು ಇಟ್ಟು ಮೇಂಟೈನ್ ಮಾಡಬೇಕು ಆ ಸಿ ಸಿ ವಿ ಶುಡ್ ಬಿನ್ ಎ ವೆರಿ ಗುಡ್ ಕಂಡೀಷನ್ ಒಳ್ಳೆ ಕಂಡೀಷನಲ್ ಮೇಂಟೈನ್ ಮಾಡಬೇಕು ಮತ್ತು ಸ್ಟೇಷನ್ ಹೌಸ್ ಆಫೀಸರ್ ಯಾರಿರ್ತಾರೆ ಎಸ್ ಎಚ್ ಒಂದು ನಾವು ಏನು ಕರಿತೀವಿ ಅದು ಅವ್ರ ರೆಸ್ಪಾನ್ಸಿಬಿಲಿಟಿ ಟು ಮೇಂಟೈನ್ ದಟ್ ದಿ ಸಿ ಟಿವಿ ಇಸ್ ವರ್ಕಿಂಗ್ ಇನ್ ವೆರಿ ಗುಡ್ ಕಂಡೀಷನ್ ಒಳ್ಳೆ ಕಂಡೀಷನಲ್ಲಿ ಕೆಲಸ ಮಾಡುವಂತೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಮತ್ತು ಎರಡು ಏಜೆನ್ಸಿಗಳನ್ನು ಆ ಜಜ್ಮೆಂಟ್ ಪ್ರಕಾರ ಕ್ರಿಯೇಟ್ ಮಾಡಿದ್ದಾರೆ ಒಂದು ಸ್ಟೇಟ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಒಂದು ಮತ್ತು ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಕಮಿಟಿಗಳ ಕೆಲಸ ಏನು ಈಗ ನಮ್ಮಲ್ಲಿ ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಬೆಂಗಳೂರಿಗೊಂದು ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿ ಮಾಡ್ತಾರೆ ಆ ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿನಲ್ಲಿ ಇಟ್ ಈಸ್ ಹೆಡೆಡ್ ಬೈ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ ಇಟ್ ಈಸ್ ಬೈ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಮತ್ತು ನಮ್ಮ ಡೆಪ್ಯೂಟಿ ಕಮಿಷನರ್ ಇರ್ತಾರೆ ಮತ್ತು ಸೂಪರಿಟೆಂಡೆಂಟ್ ಆಫ್ ಪೊಲೀಸ್ ಇರ್ತಾರೆ ಮತ್ತು ಮೇಯರ್ ಇರ್ತಾರೆ ಇವರೆಲ್ಲ ನಾಲ್ಕು ಜನ ಅಧ್ಯಕ್ಷತೆಯಲ್ಲಿ ಡಿಸ್ಟಿಕ್ ಲೆವೆಲ್ ಓವರ್ ಸೈಡ್ ಕಮಿಟಿ ಅಂತ ಮಾಡ್ತಾರೆ ಈ ಕಮಿಟಿ ಏನ್ ಮಾಡುತ್ತೆ ಪ್ರತಿ ಮೂರು ತಿಂಗಳಿಗೊಂದು ಸಲ ಎಲ್ಲಾ ಸ್ಟೇಷನ್ಗಳ ಮಾಹಿತಿಯನ್ನು ತಗೊಳುತ್ತೆ ಎಲ್ಲಾ ಸ್ಟೇಷನ್ಗಳಲ್ಲಿ ಸಿ ಸಿ ಟಿವಿ ಕೆಲಸ ಮಾಡ್ತಾ ಇದೆ ನಿಮ್ಮಲ್ಲಿ ಫುಟೇಜ್ ಹೆಂಗೆ ರೆಕಾರ್ಡ್ ಆಗ್ತಾ ಇದೆ ಒಂದು ಪಕ್ಷ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಸಿ ಸಿ ಕೆಲಸ ಮಾಡ್ತಾ ಇಲ್ಲ ನಿಂತೋಗಿದೆ ಅಥವಾ ಪೊಲೀಸ್ನವರಿಗೆ ಬೇಕು ಅಂತ ಎವಿಡೆನ್ಸ್ ಹಾಳು ಮಾಡಲಿ ಕಟ್ ಮಾಡಿದ್ದಾರೆ ಆಗ ಆ ಹೆಚ್ ಎಸ್ ಎಚ್ ಓ ಇರ್ತಾರೋ ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರೋ ಅವರು ಈ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ ಕಮಿಟಿಗೆ ರಿಪೋರ್ಟ್ ಕೊಡಬೇಕು ಈ ಒಂದು ತಿಂಗಳು ನಮ್ಮಲ್ಲಿ ಸಿ ಸಿ ಕೆಲಸ ಮಾಡಿಲ್ಲ ಆ ಒಂದು ತಿಂಗಳಲ್ಲಿ ನಾವೆಷ್ಟು ಜನ ಅರೆಸ್ಟ್ ಮಾಡಿದ್ವಿ ಎಷ್ಟು ಜನ ಇಂಟ್ರಾಗೇಷನ್ ಮಾಡಿದ್ವಿ ಎಷ್ಟು ಜನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದೀವಿ ಎಷ್ಟು ಜನನ್ನ ಯಾವ ಯಾವ ಸಮಯದಲ್ಲಿ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿ ಯಾವ ಟೈಮಲ್ಲಿ ಬಿಟ್ಟಿದ್ದೀವಿ ಎಲ್ಲವನ್ನು ಕೂಡ ಆ ಕಮಿಟಿಗೆ ಅವರು ಸಪೋರ್ಟ್ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡಬೇಕು ಆ ಕಮಿಟಿಗೆ ಏನಾದರೂ ಅನುಮಾನ ಬಂದು ಇವ್ರು ಯಾರನ್ನಾದರೂ ಬೇಕು ಅಂತ ಹ್ಯೂಮನ್ ರೈಟ್ಸ್ ವೈಲೇಷನ್ ಮಾಡಲಿಕ್ಕೋಸ್ಕರ ಇಲ್ಲಿಗಲಾಗಿ ಡಿಟೆನ್ಷನ್ ಮಾಡಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಅವರ ಮೇಲೆ ಏನಾದರೂ ಅಬ್ಯೂಸ್ ಆಗಿದೆ ಅನ್ನೋದು ಬಂದರೆ ಖಂಡಿತವಾಗ್ಲು ಆ ಸ್ಟೇಷನ್ ಹೌಸ್ ಆಫೀಸರ್ ಯಾರು ಇರ್ತಾರೋ ಅವ್ರನ್ನ ಇಮಿಡಿಯೇಟ್ ಆಗಿ ಅನ್ನು ಮಾಡ್ಬೋದು ಮತ್ತು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ವೈಲೇಟ್ ಆಗಿದೆ ಅಂತ ಅವ್ರ ಕೆಲಸಕ್ಕೂ ಬಹಳಷ್ಟು ಕೂತ್ ಬರ್ತದೆ ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡುವಂಥ ಸಂದರ್ಭ ಇದೆ ಸೊ ಆ ಜಡ್ಜ್ಮೆಂಟ್ ಬಂದ ನಂತರ ಈಗ ಎಲ್ಲಾ ಠಾಣೆಗಳಲ್ಲೂ ಅನೇಕ ಕಂಪ್ಲೇಂಟ್ಗಳು ಹೋಯಿತು ಸುಪ್ರೀಂ ಕೋರ್ಟ್ಗೆ ಅನೇಕ ಕಂಪ್ಲೇಂಟ್ಗಳು ಗಳು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಗೆ ಪೊಲೀಸ್ ಠಾಣೆಗೆ ಹೋದಾಗ ಎಷ್ಟೋ ಜನಕ್ಕೆ ಹೊಡೆದಿದ್ದಾರೆ ಸುಮ್ ಸುಮ್ಮನೆ ಅಮಾಯಕರ ಕರ್ಕೊಂಬಂದು ಅಬ್ಯೂಸ್ ಮಾಡಿದ್ದಾರೆ ಅಮಾಯಕರ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿದ್ದಾರೆ ಹೌದು ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಒಳ್ಳೆ ಇದ್ದಾರೆ ಒಳ್ಳೊಳ್ಳೆ ತನಿಖೆ ಮಾಡಿದ್ದಾರೆ ಮತ್ತು ಸಾರ್ವಜನಿಕರ ಪರವಾಗಿ ನಿಂತಿದ್ದಾರೆ ಸಾರ್ವಜನಿಕ ಇವತ್ತು ದಿವಸ ಎಲ್ಲ ಸಮಾಜದಲ್ಲಿ ಶಾಂತಿಯುತವಾಗಿ ನಡೀತಾ ಇದೆ ಅಂದ್ರೆ ಪೊಲೀಸ್ ಇಲಾಖೆ ನಮಗೆ ಬೇಕೇ ಬೇಕು ಒಳ್ಳೊಳ್ಳೆ ಪೊಲೀಸ್ ಆಫೀಸರ್ಸ್ ಇದ್ದಾರೆ ಅದ್ಭುತವಾದಂಥ ಕೆಲಸ ಮಾಡಿರುವಂತ ಇದ್ದಾರೆ ಅದಕ್ಕೆ ನಾವು ಹೆಮ್ಮೆ ಪಡಬೇಕು ಬಟ್ ಯಾರೋ ಕೆಲವು ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಒಂದು ಕೆಲವು ಪೊಲೀಸ್ನವರು ಅವ್ರ ತೋರಿಸುವಂಥ ದುರ್ನಡತ್ತೆ ವೃತ್ತಿಗೆ ಗೌರವ ಕೊಡ್ತೀರಾ ಬರ ಆಸೆ ಪಡುವಂಥದ್ದು ಮತ್ತು ಕಂಪ್ಲೇಂಟ್ಗಳಿಗೆ ಹೆದರ್ಸೋದು ಕಂಪ್ಲೇಂಟ್ಗಳು ಹೊಡೆಯೋದು ಇದು ಏನಾಗಿದೆ ಇಡೀ ಪೊಲೀಸ್ ವ್ಯವಸ್ಥೆ ಮೇಲೆ ಒಂದು ಕಪ್ಪು ಚುಕ್ಕಿ ಆದಂಗಾಗಿದೆ ಅದನ್ನು ಕೂಡ ಕಡಿವಾಣ ಹಾಕಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಏನು ಮಾಡಿದೆ ಸಿ ಸಿ ಟಿವಿನ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಮತ್ತು ಎಲ್ಲ ಅಷ್ಟು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ ಡೈರೆಕ್ಷನ್ ಕೊಟ್ಟಿದೆ ಯಾವ್ಯಾವ ಠಾಣೆಯಲ್ಲಿ ಚೀಫ್ ಇದು ಸಿ ಸಿ ಟಿ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಆ ಆಫೀಸರ್ನ ಸಸ್ಪೆಂಡ್ ಮಾಡಿ ಮತ್ತು ಯಾವುದೇ ಸಮಯದಲ್ಲಿ ಇನ್ವೆಸ್ಟಿಗೇಷನ್ ಆದಂಥ ಸಮಯದಲ್ಲಿ ಯಾವುದೇ ನಾಗರಿಕರು ಬಂದು ಕಂಪ್ಲೇಂಟ್ ಮಾಡಿದ್ರೆ ಕೋರ್ಟ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಕಂಪ್ಲೇಂಟ್ ಮಾಡಿದ್ರೆ ಈ ಥರ ನನ್ನ ಮೇಲೆ ಹೊಡೆದಿದ್ದಾರೆ ನನ್ನ ಮೇಲೆ ಹಲ್ಲೆ ಆಗಿದೆ ನನ್ನ ಮೇಲೆ ಸುಮ್ಮನೆ ಪ್ರಕರಣ ದಾಖಲಾಗಿದೆ ಅಂದರೆ ಆ ಸಿ ಸಿ ಟಿವಿ ಫುಟೇಜನ್ನು ಓಪನ್ ಮಾಡ್ತಾರೆ ಈ ಈತ ಯಾವಾಗ ಬಂದಿದ್ದ ಪೊಲೀಸ್ ಅಧಿಕಾರಿಗಳು ಇವನ್ನ ಯಾವ ಥರ ಟ್ರೀಟ್ ಮಾಡಿದ್ರು ಇವ್ನ ಹೊಡೆದಿದ್ರ ಬೈದಿದ್ರ ಎಲ್ಲ ಕೂಡ ಸಿ ಸಿ ಟಿವಿ ಫುಟೇಜಲ್ಲಿ ರೆಕಾರ್ಡ್ ಆಗಬೇಕು ಹಾಗಾಗಿ ದಟ್ ಈಸ್ ಅ ವೆರಿ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಮತ್ತು ಒಂದು ಒಳ್ಳೆ ಪ್ರೊಡಕ್ಟಿವ್ ಆದಂತಹ ಒಂದು ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡಿದೆ ಅದರಿಂದ ನನ್ನ ಪ್ರಕಾರ ಬಹಳಷ್ಟು ಈ ಜಜ್ಮೆಂಟ್ ಅನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಟ್ವೆಂಟಿ ಫೋರ್ ಅವರ್ ಬಾರ್ ಸೆವೆನ್ ಸಿ ಸಿಟಿವಿ ಆಡಿಯೋ ಅಂಡ್ ವಿಡಿಯೋ ರೆಕಾರ್ಡ್ ಆಗಿ ಎಲ್ಲ ತರ ವಿಚಾರಗಳ ರೆಕಾರ್ಡಿಂಗ್ ನಡೀತಿದ್ರೆ ಕನಿಷ್ಠ ಖಂಡಿತವಾಗ್ಲೂ ಪೊಲೀಸ್ ಅಧಿಕಾರಿಗಳು ಹೆದರ್ತಾರೆ ಮಿಸ್ಟ್ರೀಟ್ ಮಾಡಿದ್ರು ನಿಮ್ಮನ್ನು ಅಮ್ಯೂಸ್ ಮಾಡಿದ್ರು ನಿಮ್ಮನ್ನು ಬೈದ್ರು ಎಲ್ಲ ರೆಕಾರ್ಡ್ ಆಗ್ತಾ ಇದೆ ಡೈರೆಕ್ಟ್ ಎವಿಡೆನ್ಸ್ ಸಿಗುತ್ತೆ ಅವರಿಗೆ ಸೊ ನಾವು ಒಂದು ಆರ್ ಎಲ್ ಕೂಡ ಒಂದು ಫುಟೇಜ್ ಫೋಟೇಜನ್ನು ತಗೊಂಡು ಒಂದು ಕಮಿಷನರ್ ಕೊಟ್ಟರೆ ನೋಡಿ ಈ ಥರ ನಮ್ಮನ್ನು ಬೈದಿದ್ದಾರೆ ಅಂದರೆ ಖಂಡಿತವಾಗ್ಲೂ ಆಫೀಸರ್ಸ್ ಮೇಲೆ ಸ್ಟ್ರಿಕ್ಟಾಗಿ ಡಿಪಾರ್ಟ್ಮೆಂಟ್ ಆಕ್ಷನ್ ಇನಿಷಿಯೇಟ್ ಮಾಡ್ಬೋದು ಮತ್ತು ಅದು ಸೋಷಿಯಲ್ ಮೀಡಿಯಲ್ಲಿ ಬಂದ್ಬಿಡ್ತು ಒಂದು ಆಫೀಸರ್ ಬೆದರಿಕೆ ಸ್ಟೇಷನ್ ಅಲ್ಲಿ ಅಥವಾ ಒಂದು ಯಾರೋ ಒಂದು ಆಫೀಸರ್ ಒಂದು ಲಂಚವನ್ನು ಕೇಳೋದ ಅಂತ ಹೇಳಿ ಸೋಷಿಯಲ್ ಮೀಡಿಯಲ್ಲಿ ಬಂದ್ಬಿಡ್ತು ಅಂದರೆ ಖಂಡಿತವ್ಲವನ್ನು ಡಿಸ್ಮಿಸ್ ಮಾಡ್ಬಿಡ್ತಾರೆ ಹಾಗಾಗಿ ಅದನ್ನು ಖಡ ಖಂಡಿತವಾಗಿ ಸ್ಟ್ರಿಕ್ಟ್ ಇನ್ ಲೆಟರ್ ಆ್ಯಂಡ್ ಸ್ಪಿರಿಟಲ್ಲಿ ಏನಾದರೂ ಇಂಟ್ರೊಡ್ಯೂಸ್ ನಿಜವಾಗ್ಲೂ ಮಾಡಿದ್ರೆ ಎಷ್ಟೋ ಕ್ರೈಮ್ ರೇಟ್ ಆಟೋಮೆಟಿಕಲಿ ಕಮ್ಮಿ ಆಗ್ಬಿಡುತ್ತೆ ಇನ್ಸೈಡ್ ದಿ ಪೊಲೀಸ್ ಸ್ಟೇಷನ್